ನಮಸ್ಕಾರ ವೀಕ್ಷಕರೇ, ಆರ್ ನ್ಯೂಸ್ಗೆ ಸ್ವಾಗತ. ನಾನು ಪರ್ವೇಜ್ ಪನಿಗರ್.
ಕಂದಕಕ್ಕೆ ಜಾರಿದ ಕೆಎಸ್ಆರ್ಟಿಸಿ ಬಸ್ಸು ತಪ್ಪಿತು ಭಾರೀ ಅನಾಹುತ. ಬೆಳಗಾವಿ ಜಿಲ್ಲೆ ರಾಮದುರ್ಗ ತಾಲೂಕಿನ ಚಿಲುಮೂರು ಗ್ರಾಮದ ಹತ್ತಿರ ಕೆಎಸ್ಆರ್ಟಿಸಿ ಬಸ್ ಕಂದಕಕ್ಕೆ ಜಾರಿದೆ. ಭಾರೀ ಅನಾಹುತ ತಪ್ಪಿದಂತಾಗಿದೆ. ಈ ಬಸ್ ರಾಮದುರ್ಗದಿಂದ ಹೊಸೂರಕ್ಕೆ ಬೆಳಿಗ್ಗೆ ಹೊರಟಿತ್ತು. ಮರಳಿ ರಾಮದುರ್ಗಕ್ಕೆ ಬರುವ ಸಂದರ್ಭದಲ್ಲಿ ವಾಯಾ ಚಿಲುಮೂರು ಗ್ರಾಮಕ್ಕೆ ಹಾಯ್ದು ಬರುತ್ತೆ. ಈ ಬಸ್ಸು ವಿಶೇಷವಾಗಿ ಶಾಲಾ ಕಾಲೇಜು ವಿದ್ಯಾರ್ಥಿಗಳನ್ನು ಹೊತ್ತೊಯ್ಯುವುದು ಬಸ್ ಆಗಿದೆ. ಚಿಲುಮೂರು ಗ್ರಾಮಕ್ಕೆ ಹೋಗಿ ಬರುವ ಸಂದರ್ಭದಲ್ಲಿ ಬಲಭಾಗಕ್ಕೆ ಸ್ಟೇರಿಂಗ್ ಜಗ್ಗಿದ ಕಾರಣಕ್ಕೆ ಕಂದಕಕ್ಕೆ ಜಾರಿದೆ. ತಪ್ಪಿದ ಭಾರೀ ದುರಂತ, ಯಾರಿಗೂ ಪ್ರಾಣಹಾನಿಯಾಗಿಲ್ಲ. ಮಹಿಳಾ ಕಾರ್ಯನಿರ್ವಾಹಕರಿಗೆ ಮಾತ್ರ ಕಾಲಿಗೆ ಗಾಯವಾಗಿದೆ. ಇದಕ್ಕೆ ಚಿಲುಮೂರು ಗ್ರಾಮದ ರಸ್ತೆ ಅಗಲೀಕರಣ ಇಲ್ಲದಿದ್ದರಿಂದ ಈ ಅನಾಹುತ ಆಗಿರುತ್ತದೆ ಎಂದು ಗ್ರಾಮಸ್ಥರು ದೂರಿದ್ದಾರೆ. ರಾಮದುರ್ಗದ ಶಾಸಕ ಅಶೋಕ್ ಪಟ್ಟಣ್ ಹಾಗೂ ಸಂಬಂಧಪಟ್ಟಂತ ಅಧಿಕಾರಿಗಳು ಚಿಲುಮೂರು ಗ್ರಾಮಕ್ಕೆ ರಸ್ತೆ ಅಗಲೀಕರಣ ಆಗಬೇಕು, ಗಮನ ಹರಿಸಬೇಕೆಂದು ವಿನಂತಿ ಮಾಡಿಕೊಂಡ ಚಿಲುಮೂರು ಗ್ರಾಮಸ್ಥರು.
ರೋಡ ಅಗಲೀಕರಣ ಆಗ್ಬೇಕ್ರಿ.
ಹಾಂ.
ಅಗಲೀಕರಣ ಆದ್ರ ಅದು ಉಪಯೋಗ ಆಕತಿ. ಹತ್ತಿ ಆಗೈತಿ ಈಗ.
ಹಾಂ.
ಅಲ್ಲ, ಈಗ ಒತ್ತುವರಿ ಮಾಡ್ತಾರ ತೆಗಿದ್ಕ ಜಮೀನ್ದಾರರು.
ಹಾಂ.
ಅದ್ರ ಸಲುವಾಗಿ ಇದಾಗೈತಿ.
ಹಾಂ.
ಅದನ್ನ ಅಗಲೀಕರಣ ಮಾಡೋ ಸರ್ವೇದವ್ರ ಬಂದ ಅಗಲೀಕರಣ ಮಾಡಿಕೊಡ್ಬೇಕು.
ಇದ್ರ ಬಗ್ಗೆ ನೀವು ರಾಮದುರ್ಗ ಶಾಸಕರಿಗೆ ಹೇಳಿದ್ರ?
ನಾ ಹೇಳಿಲ್ಲ, ಹೇಳ್ಬೇಕಾಗೈತಿ.
ಅಲ್ಲ, ಬಗಾನ ಅಪಘಾತ ಆಗಿತ್ತಂದ್ರೆ ಅವಾಗ ಹೇಳೋರ, ನೀವು ಮೊದಲೇ ಹೇಳಬೇಕು.
ಅಲ್ಲ, ಈಗ ಆಕತ್ ಅನ್ನೋದು ಗೊತ್ತಾಗಿಲ್ಲ.
ಹಾಂ.
ಆಕಸ್ಮಿಕ ಅದ.
ಹಾಂ.
ಆದದ್ದು ಆಕಸ್ಮಿಕ ಆಗೈತಿ. ಇನ್ನ ನಾವು ಮುಂಜಾಗ್ರತಾ ಹೋಗಿ ಹೇಳ್ತೀವಿ, ಶಾಸಕರ ಮುಂದೆ ಹೇಳಿ ಬರ್ತೀವಿ.
ಈ ಶಾಲಾ ಮಕ್ಕಳು ಹೊಳೆ ಮೇಲೆ ನಮಗೆ ತಿರ್ಗಾ ಮರ್ಗ ಹೇಳ್ತಾರ, ಪಂಚಾಯತಿಯವರು ಅದನ್ನು ಪೀಕ್ ಜಾಲಿನೂ ಕಟ್ಸಂಗಿಲ್ಲ, ಅದೇನಾರು ತೊಂದರೆ ಆದ್ರೂ ಅದನ್ನು ಗಟ್ರ ಮಾಡ್ಸಂಗಿಲ್ಲ ಅಂತಾರ. ನೀವು
ಮೊನ್ನೆ NREG ಒಳಗೆ ಒಂದಷ್ಟು ಅಡೆ ಕಡ್ದಾರ ರೋಡ, ಅಗಲೀಕರಣ ಮಾಡ್ಯಾರ.
ಹಾಂ.
ಅಲ್ಲ, ಬಿಗ್ಜಾಲಿ ಕಡ್ದ.
ಅದು ಗಾಡಿ ಏನಾಗ್ಯದ ಆ ಥರ ಆಯ್ತು ರೀ?
ರೋಡ್ ರ್ಯಾಂಪಿಗೆ ಅದು ತೆಗ್ಗಿಗೆ ಬ್ರೇಕ್ ಹಾಕಿದ ಕೂಡಲೇ ಸೈಡ್ ಜಗ್ತಾಳ್ರಿ.
ಅದು ಮತ್ತೇನಿಲ್ಲ?
ಮತ್ತೇನಿಲ್ಲ.
ಈಗ ಯಾರಿಗ್ಯಾರ ಏನಾರು ಆಗೈತಿ?
ಯಾರಿಗೂ ಏನಿಲ್ಲ ರೀ.
ಅದು ಈ ರೋಡ್ ಇತ್ತಲ್ಲ, ನೀವು ಹಂಗೆ ಸೈಡ್ ಯಾಕೆ ಹೋದ್ರಿ?
ಅಂದ್ರೆ ವಪಾರಿ ಜಗ್ತಲ್ರಿ, ಬ್ರೇಕ್ ಹಾಕಿದ ಕೂಡಲೇ ವಪಾರಿ ಜಗ್ತಲ್ಲ.
ಒಪ್ಪರೇ ಜಗ್ತಿ.
ಹ್ಞೂ.
ಈ ಗಾಡಿದು ಏನು ಕೋಟ ಇಲ್ಲ?
ಗಾಡಿದು ಏನಿಲ್ಲ ರೀ.
ಏನಾಗಿಲ್ಲ.